ವೀರ ಸಾವರ್ಕರ್ ಅವರು ಚರಿತ್ರೆ ಸ್ವಲ್ಪ ತಿಳ್ಕೋಬೇಕು. ತಿಳಿದಿರ ಏನಂದ್ರೆ ಅದು ಮಾತಾಡಿದಾಗ ಈ ರೀತಿ ಗೊಂದಲಗಳು ಸೃಷ್ಟಿ ಆಗ್ತವೆ, ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಆಗ್ತದೆ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಐಷಾರಾಮಿ ಜೀವನ ಮಾಡಿದಾಗ ದೇಶದ ಬಗ್ಗೆ ಗಮನ ಇಲ್ದಿರ, ರಾಷ್ಟ್ರೀಯತೆ, ದೇಶ ಪ್ರೇಮ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಅನ್ನೋದನ್ನು ಆತನೇ ನೇರವಾಗಿ ತೋರ್ಪಡಿಸ್ಕೊಳ್ತಾ ಇದ್ದಾನೆ ರಾಹುಲ್ ಗಾಂಧಿ. ಸುಪ್ರೀಂ ಕೋರ್ಟಲ್ಲಿ ಈ ಒಂದು ವಿಷಯದ ಬಗ್ಗೆ ಗೌರವಾನ್ವಿತ ನ್ಯಾಯಾಧೀಶರು ಏನು ರಾಹುಲ್ ಗಾಂಧಿಗೆ ನೀವು ತುಂಬ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ, 2022ರಲ್ಲಿ ಭಾರತ ಜೋಡೋ ಯಾತ್ರೆ ಮಹಾರಾಷ್ಟ್ರ ಅಂಕೋಲ ಜಿಲ್ಲೆಯಲ್ಲಿ ಸಾಗುತ್ತಿದ್ದ ವೇಳೆ ರಾಹುಲ್ ಗಾಂಧಿಯವರು ಸಾವರ್ಕರ್ ಬಗ್ಗೆ ಟೀಕಿಸಿದರು. ಸ್ವತಂತ್ರ ಹೋರಾಟಗಾರ ವೀರ ಸಾವರ್ಕರ್ ಅವರನ್ನು ಬ್ರಿಟಿಷ್ ಸರ್ಕಾರ ಸೇವಕ ಎಂದು ಟೀಕಿಸಿದ್ದು congress ನಾಯಕ ರಾಹುಲ್ ಗಾಂಧಿಯನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ ಕೋರ್ಟು. ಈತನ ಗೊತ್ತಾ, ಆತನ ಸೇವಕನಾಗಿದ್ದಂಥ, ಇಡೀ ಒಂದು ಸ್ವತಂತ್ರ ಹೋರಾಟದಲ್ಲಿ ಒಂದು ಕಿಡಿಯಾಗಿ ಕೆಲಸ ಮಾಡಿದಂಥವನು ವೀರ್ ಸಾವರ್ಕರ್. ಏನು ಇವರೆಲ್ಲ ಕೂಡ ಒಂದು ಕಡೆ ಏನು ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಏನು ಹುಟ್ಟಾಕೊಂಬಂದರು. ಆವಾಗ ಭಗತ್ ಸಿಂಗು ಮತ್ತು ಸುಭಾಷ್ ಚಂದ್ರ ಬೋಸು ಇವರ ಒಂದು ಚಿಂತನೆ ಮೇಲೆ ಹುಟ್ಟಿ ಬಂದಂಥದ್ದು ವೀರ್ ಸಾವರ್ಕರ್. ಗಾಂಧಿದು ಮಂದದಾರಿಯಲ್ಲಿ ಏನೋ ಒಂಥರ ಸಂಧಾನದಾರಿಯಲ್ಲಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಗಲಭೆಗಳಿಗೆ ಇದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆಗಲೂ ಕೂಡ ಜಲಿಯನ್ ವಾಲಾಬಾಗ್ ಅನ್ನೋ ಒಂದು ಹತ್ಯಾಕಾಂಡದಲ್ಲಿ ಅನೇಕ ಜನರು, ಸಾವಿರಾರು ಜನ ಸಾವನ್ನಪ್ಪಿದ್ದನ್ನು ನಾವು ಕಣ್ಣಾರೆ ನೋಡಿದ್ವಿ. ಯಾರು ನಾಯಕರು ಸಾಯಲಿಲ್ಲ ಅವತ್ತು, ಅಮಾಯಕ ಜನ, ಮುಗ್ಧ ಜನ ಸತ್ತಿದ್ದು. ಇವರು ಆರ್ಗನೈಸ್ ಮಾಡ್ಕೊಂಡು ಬಂದು ಅಲ್ಲಿ ಜನ ನುಗ್ಗುಳಿಸಿ ಇವರು ಜನರನ್ನ ಸೂಟಾದರೆ ಹೊರತು, ಜನರ ಪ್ರಾಣ ಕಳ್ಕೊಂಡ್ರೆ ಹೊರತು ಯಾವ ನಾಯಕನು ಪ್ರಾಣ ತ್ಯಾಗ ಮಾಡಲಿಲ್ಲ. ಒಬ್ಬ ನಾಯಕ ಪ್ರಾಣ ತ್ಯಾಗ ಮಾಡಿದ್ದಾನಂತ ಹೇಳಿದ್ರೆ ಅದು ಒಬ್ಬ ಭಗತ್ ಸಿಂಗ್ ಅಂತ ಒಂದು ಗುಂಪು. ಆ ಗುಂಪಿನಲ್ಲಿ ಆ ಒಂದು ವಿಚಾರದ ಮೇಲೆ ಬಂದಂಥವನು ವೀರ್ ಸಾವರ್ಕರ್. ಇಂಥ ನಾಯಕನ ಬಗ್ಗೆ ಮಾತಾಡಿ ಈ ರೀತಿ ದೇಶದಲ್ಲಿ ಇಂಥ ಸಣ್ಣ ಸಣ್ಣ ಅಲ್ಲೋಲ ಕಲ್ಲೋಲಗಳನ್ನು ಸೃಷ್ಟಿ ಮಾಡಿ ಮತ ರಾಜಕೀಯಕ್ಕೆ ಇಳಿದಿದ್ದಾರೆ. ಇವತ್ತು ದೇಶ ದೊಡ್ಡ ಮಟ್ಟದಲ್ಲಿ ಗಂಡಾಂತರ ಎದುರಿಸ್ತಾ ಇದೆ. ಈ ದೇಶದಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇದನ್ನು ಒಂದು ಆದರ್ಶ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದ ಸಂವಿಧಾನ ಅದನ್ನು ಸಂಪೂರ್ಣವಾಗಿ ಅರ್ಥೈಸದೆ ಇವತ್ತು ಈ ಜನ ದಿಕ್ಕಗೆಟ್ಟು ಹೋಗ್ತಾ ಇದ್ದಾರೆ. ರಾಷ್ಟ್ರ ಪ್ರೇಮ ನೋಡೋಕ್ಕೆ ಕಡಿಮೆ ಆಗ್ತಾ ಇದೆ, ದೇಶಾಭಿಮಾನ ಕಡಿಮೆ ಆಗ್ತಾ ಇದೆ. ಪ್ರತಿಯೊಬ್ಬರಲ್ಲಿ ಉಕ್ಕಿ ಬರಬೇಕಾಗಿರ್ತಕ್ಕಂಥ ರಾಷ್ಟ್ರಾಭಿಮಾನ, ದೇಶಾಭಿಮಾನ ಕೊರತೆ ಆಗೋದ್ರಿಂದ ಇವತ್ತು ನಮ್ಮ ಮೇಲೆ ಈ ಮಿಲಿಟೆಂಟ್ಸ್, ಈ ಉಗ್ರವಾದಿಗಳು ನಮ್ಮ ನಮ್ಮಲ್ಲೇ ಬಂದು ಸೇರಿಕೊಂಡು ನಮ್ಮ ನಮ್ಮಲ್ಲೇ ಇವರು ಅಜ್ಞಾನವಂತರು, ಇವರಿಗೆ ದೇಶದ ಬಗ್ಗೆ ನಿಜವಾದ ಕಾಳಜಿ ಇಲ್ಲ, ಇವರು ಆಸೆ ಬುರುಕರು, ಇವ್ರ ಮಧ್ಯೆ ಸೇರ್ಕೊಬಂದು ನಿಜವಾಗ್ಲೂ ಕೂಡ ಇವತ್ತು ನಮ್ಮ ನಮ್ಮ ಮೇಲೆ ಕಿಚ್ಚ ಅಂಟಿಸಿ ಇವತ್ತು ಇಷ್ಟೆಲ್ಲ ದೊಡ್ಡ ದುರಂತಗಳಿಗೆ ಕಾರಣ ಆಗ್ತಾ ಇದೆ. ವೀರ ಸಾವರ್ಕರ್ ಅವರು ಚರಿತ್ರೆ ಸ್ವಲ್ಪ ತಿಳ್ಕೋಬೇಕು. ತಿಳಿದಿರೋ ಏನಂದ್ರೆ ಅದು ಮಾತಾಡಿದಾಗ ಈ ರೀತಿ ಗೊಂದಲಗಳು ಸೃಷ್ಟಿ ಆಗ್ತವೆ, ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಆಗ್ತದೆ. ನ್ಯಾಯಾಲಯಗಳು ಇದ್ರ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸೂಚನೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿಗೆ ಅಂತ ಹೇಳಿದ್ರೆ ಛೀಮಾರಿ ಆಗದೆ ಇದಕ್ಕೆ. ಇದು ಒಂಥರ ಒಬ್ಬ ರಾಷ್ಟ್ರ ನಾಯಕನನ್ಸ್ಕೊಂಡು, ಒಬ್ಬ MP ಅನ್ಸ್ಕೊಂಡು, ಗಾಂಧಿ ಕುಟುಂಬದಿಂದ ನಾನು ಹುಟ್ಟು ಬಂದಿದ್ದೀನಿ, ಈ ದೇಶದ ಆಸ್ತಿ ಅಂತ ಹೇಳ್ಕೊಂಡು ತಿರುಗ್ತಾರೆ, ಎಲ್ಲಿ ನೋಡಿದ್ರು ಯಾತ್ರೆಗಳು ಮಾಡ್ತಾರೆ, ಏನೋ ಕಾಲ್ಜಾತನ್ನು ಮಾತಾಡ್ತಾ ಹೋಗ್ತಾರೆ. ಈ ದೇಶದ ಬಗ್ಗೆ, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾತಾಡುವಾಗ ತುಂಬ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ವೀರ ಸಾವರ್ಕರ್ ಅವರು ನಿಜವಾಗ್ಲೂ ಕೂಡ ಅಗಾಧವಾದಂಥ ಮೇಧಾಶಕ್ತಿ ಹೊಂದಿದಂಥ ವ್ಯಕ್ತಿ. ಈ ದೇಶದ ಒಂದು ಆಸ್ತಿ, ಈ ದೇಶದ ಒಂದು ಏನೋ ಒಂದು ನಿಜವಾಗ್ಲೂ ಅವ್ರನ್ನ ನಾವು ಸದಾ ಸ್ಮರಿಸ್ತಾ ಇರ್ತೀವಿ. ಅಸ್ಮಿತೆ, ಈ ದೇಶದ ಅಸ್ಮಿತೆ ಮಾತಾಡ್ತಾರೆ ಜನ. ಏನಿದು ಈ ದೇಶದಲ್ಲಿ ಏನು ಈ ರೀತಿ ಗಂಡಾಂತರಗಳು ಬರೋದಕ್ಕೆ ಕಾರಣ ಏನಂತ ಹೇಳಿದ್ರೆ ಈ ರೀತಿ ಮಾತಾಡೋದ್ರಿಂದ.